ನಮಸ್ಕಾರ ವೀಕ್ಷಕರೇ, ಈ ದಿನ ನಾನು ಬಿಳಿ ಪಲಾವ್ ಅಥವಾ ವೈಟ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರೋ ಟೇಸ್ಟು ಹಾಗೆ ಡಿಫ್ರೆಂಟಾಗಿರೋ ಪಲಾವ್ ಇದು, ಬಿಳಿ ಪಲಾವು. ಆ ವಿಡಿಯೋ ಫುಲ್ಲು ನೋಡಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಪಲಾವ್ ತುಂಬ ಈಸಿಯಾಗಿ ಮಾಡಬಹುದು. ಅರ್ಧ ಗಂಟೆ ಒಳಗೆ ಅಥವಾ ಇಪ್ಪತ್ತು ನಿಮಿಷದೊಳಗೆ ಮಾಡಬಹುದಾದ ರೆಸಿಪಿ ಇದು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಎಲ್ರಿಗೂ ಇಷ್ಟ ಆಗುವಂಥ ರೆಸಿಪಿ ಕೂಡ ಇದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಕ್ಯಾರಿಯರ್ಗೆ, ಆಫೀಸಿಗೆ ತೊಗೊಂಡು ಹೋಗೋಕ್ಕೆ ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು. ಇದಕ್ಕೆ ಏನೇನು ಬೇಕು ಅಂತ ಇವಾಗ ನೋಡ್ಕೊಳ್ಳೋಣ. ಅಕ್ಕಿ ಬೇಕಾಗತ್ತೆ, ಹಾಗೆ ಕಾಯಿ ತುರಿ, ಇದು ಹಾಲು ತೆಕ್ಕೊಂಡು ಮಾಡೋದ್ರಿಂದ ಕಾಯಿ ತುರಿ ಬೇಕಾಗತ್ತೆ. ಹಾಗೆ ಕ್ಯಾರೆಟು, ಬಟಾಣಿ, ಕಾಳು ಸೀಸನ್ ಇದರಿಂದ ಅವರೇಕಾಳು ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಹಾಗೆ ಇದಕ್ಕೆ ಮಸಾಲೆನೂ ತುಂಬ ಜಾಸ್ತಿ ಏನು ಬೇಡ. ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಮೊಗ್ಗು, ಹಾಗೆ ಪಲಾವ್ ಎಲೆ ಬೇಕಾಗತ್ತೆ. ಚಕ್ರ ಮೊಗ್ಗು ಹಾಕ್ಕೋಬೋದು. ಏಲಕ್ಕಿ ಸ್ವಲ್ಪ, ಸೋಂಪು ಸ್ವಲ್ಪ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಮೊದಲು ಒಂದು ಕುಕ್ಕರ್ಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಐಟಮ್ಸ್ನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ತುಪ್ಪದಲ್ಲಿ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ, ಗೋಡಂಬಿ ಹಾಗೆ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಂತರ ನಾನಿಲ್ಲಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಬೇಕು, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೇಕಾಗತ್ತೆ. ನಾನಿಲ್ಲಿ ಮುಕ್ಕಾಲು ಲೋಟಕ್ಕೆ ಮೂರು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಕೊಂಡಿರೋ ಈರುಳ್ಳಿ ಹಾಗೆ ಪುದೀನ ಸೊಪ್ಪನ್ನು ಸಹ ಅದ್ರ ಜೊತೆಗೆ ಹಾಕ್ಕೊಂಡು ಒಂದೊಂದೇ ತರಕಾರಿಗಳನ್ನೆಲ್ಲ ಅದು ಅದ್ರ ಜೊತೆಗೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಬೇಗ ಆಗುವಂಥ ರೆಸಿಪಿ ನೋಡಿ. ಇಷ್ಟನ್ನು ಹಾಕ್ಕೊಂಡು ತರಕಾರಿನೂ ಸ್ವಲ್ಪ ಸಾಕಾಗತ್ತೆ, ತುಂಬ ಏನು ಬೇಕಾಗಿಲ್ಲ. ಕಾಳುಗಳ ಜೊತೆಗೆ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಹುರುಳಿಕಾಯಿ, ಆಲೂಗಡ್ಡೆ ಏನು ಬೇಕಾದ್ರೂ ಜೊತೆಗೆ ಮಿಕ್ಸ್ ಮಾಡ್ಕೋಬೋದು. ಇದನ್ನು ಸಹ ಸ್ವಲ್ಪ ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದನ್ನೆಲ್ಲ ಹುರ್ಕೊಂಡಾದಮೇಲೆ ನಂತರ ನಾನಿಲ್ಲಿ ಉಪ್ಪನ್ನ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು, ಎರಡು ಸರಿ ತೊಳ್ಕೊಂಡು, ಅಕ್ಕಿಗೆ ನಾವು ಮಾಮೂಲಾಗಿ ನಾವು ಎಷ್ಟು ನೀರು ಹಾಕ್ತೀವೋ ಅನ್ನಕ್ಕೆ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀರಿನ ಜೊತೆಗೆ ಇನ್ನೊಂದು ಐಟಮ್ನ ಸೇರಿಸ್ಬೇಕಾಗತ್ತೆ, ನಾನು ಆಮೇಲೆ ಹೇಳ್ತೀನಿ ಅದನ್ನು. ಅಕ್ಕಿ ತೊಳೆದಿದ್ದನ್ನು ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಕಾಯಿ ತುರಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಹಾಲು ತೆಕ್ಕೊಂಡು ಅದರಲ್ಲಿ ಅರ್ಧ ಲೋಟದಷ್ಟು ಹಾಲು ನನಗೆ ಬಂದಿದೆ. ಆ ಹಾಲನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಮುಕ್ಕಾಲು ಲೋಟ ಅಕ್ಕಿ ಹಾಕಿರೋದ್ರಿಂದ ಅರ್ಧ ಲೋಟ ಹಾಲು ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಲು. ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ಲೋಟ ಯಾವುದ್ರಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದರಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ one one is to two ಹಾಕ್ಕೋಬೇಕಾಗತ್ತೆ.
ಮುಕ್ಕಾಲು ಕಪ್ಪು ಅಕ್ಕಿಗೆ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಟೇಸ್ಟ್ಗೆ ಆವಾಗಲೇ ತರಕಾರಿಗೆ ಹಾಕ್ಕೊಂಡಿದ್ದೀನಿ, ಇದಕ್ಕೂ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದನ್ನು ಹಾಕ್ಕೋಬೇಕಾಗತ್ತೆ. ಆಮೇಲೆ ನಾವೇನು ಮಿಕ್ಸ್ ಮಾಡೋಕ್ಕಾಗಲ್ಲ, ಅದರಿಂದ ಇವಾಗೆಲ್ಲ ಹಾಕ್ಕೊಂಡು ಒಟ್ಟಿಗೆ ಒಂದೇ ಒಂದು ಪಾಟಲ್ಲಿ ಕೂಗಿಸ್ಕೊಳ್ಳೋದು ಇದು. ಇದನ್ನು ಎರಡು ಅಥವಾ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ತುಂಬ ರುಚಿಯಾಗಿರೋ ವೈಟ್ ಪಲಾವ್, ಎಲ್ರಿಗೂ ಇಷ್ಟ ಆಗುವಂಥ ಪಲಾವು ರೆಡಿಯಾಗುತ್ತೆ. ಬಾಸುಮತಿ ಅಕ್ಕಿಲೂ ಸಹ ಮಾಡ್ಬೋದು. ನಾನಿಲ್ಲಿ ಮಾಮೂಲಿ ಊಟದ ಅಕ್ಕಿಲೇ ಮಾಡಿದ್ದೀನಿ, ಸೋನಾ ಮಸೂರಿಲಿ. ತುಂಬ ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಹಾಗೆ ತುಂಬ ಮಸಾಲೆ ಐಟಮ್ಸು ಇಲ್ಲದೇ ಇರೋದ್ರಿಂದ ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಏನು ಅದರಿಂದ ಡಿ ಗೊತ್ತಾಗಲ್ಲ, ಡಿಫ್ರೆನ್ಸು ಸಹ ಗೊತ್ತಾಗಲ್ಲ. ಕಲರು ಸಹ ತುಂಬ ಚೆನ್ನಾಗಿ ವೈಟಾಗಿ ಬಂದಿರುತ್ತೆ ನೋಡಿ ಎಷ್ಟು. ಇದರ ಜೊತೆಗೆ ನಾನು ಗ್ರೀನ್ ವೆಜ್ ಸಲಾಡ್ ಮಾಡಿದ್ದೀನಿ. ಹಾಗೆ ಬೇಕು ಅನಿಸಿದ್ರೆ ದಾಲ್ ಫ್ರೈ ಸಹ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ಫ್ರೆಂಡ್ಸ್ ರಿಲೇಷನ್ಸ್ಗೆ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.